ನಮಸ್ಕಾರ ಸ್ನೇಹಿತರೆ, ಮಧುಮಾಲಾಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಆಪರೇಷನ್ ವಿಸ್ಮಯ ಸಂಚಿಕೆ ನಲವತ್ತೆಂಟು. ಯಾವುದೋ ಅನುಮಾನದ ಮೇರೆಗೆ ಕಿಟ್ಟಿಯ ಮನೆಯನ್ನ ಶೋಧಿಸಿ ಹೊರಬಂದಿದ್ದ ಸಾಮ್ರಾಟ್ನ ಮುಖದಲ್ಲಿ ಗೆಲುವಿನ ನಗುವಿತ್ತು. ಸ್ಟೇಷನ್ಗೆ ಬಂದ ಕೂಡಲೇ ಮಾದೇವಯ್ಯ ಕಿಟ್ಟಿಯನ್ನ ಲಾಕಪ್ನ ಒಳಗೆ ತಳ್ಳಿದ್ದ. ಇದರಿಂದ ಕೋಪಗೊಂಡ ಕಿಟ್ಟಿ, ಇನ್ಸ್ಪೆಕ್ಟರ್, ಅಷ್ಟಕ್ಕೂ ನನ್ನನ್ನು ಲಾಕಪ್ಗೆ ಹಾಕೋದಕ್ಕೆ ನಿಮ್ಮ ಹತ್ರ ಯಾವ ಕಂಪ್ಲೇಂಟ್ ಕೂಡ ಇಲ್ಲ. ಕಂಪ್ಲೇಂಟ್ ಇಲ್ಲದೆ, ಅರೆಸ್ಟ್ ವಾರೆಂಟ್ ಇಲ್ಲದೆ ಹೀಗೆ ಒಬ್ಬ ವ್ಯಕ್ತಿನ ಅದು ಹೇಗೆ ನೀವು ಲಾಕಪ್ನಲ್ಲಿಡ್ತೀರಾ ಅಂತ ಕೇಳ್ದ. ಆತನ ಮಾತಿನಿಂದ ಸಾಮ್ರಾಟ್ನ ಮುಖ ಕಪ್ಪಿಟ್ಟಿತ್ತು. ಏನೋ ನನಗೆ ರೂಲ್ಸ್ ಬಗ್ಗೆ ಪಾಠ ಮಾಡ್ತಿದ್ಯಾ? ಯಾವ್ದು ಸರಿ ಯಾವ್ದು ತಪ್ಪು ಅಂತ ನಿನ್ನಿಂದ ಹೇಳಿಸಿಕೊಳ್ಳೋ ಅವಶ್ಯಕತೆ ನನಗಿಲ್ಲ. ಯಾವಾಗ ಏನು ಮಾಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ನಿನ್ನ ಮೇಲೆ ಯಾವ ಆರೋಪವೂ ಇಲ್ಲದೆ ಅರೆಸ್ಟ್ ಮಾಡೋಕೆ ನನಗೇನು ತಲೆ ಕೆಟ್ಟಿದೆ ಅಂದ್ಕೊಂಡಿದ್ಯಾ? ಬಿಲ್ಡರ್ ಬಸವರಾಜ್ ಅವರು ಕೊಟ್ಟ ಕಂಪ್ಲೇಂಟ್ನ ಆಧಾರದ ಮೇಲೆ ಅಲ್ಲಿನ ಪೊಲೀಸ್ ಅಧಿಕಾರಿ ನಿನ್ನನ್ನು ನಮಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ. ಇದೊಂದು ಚಿಕ್ಕ ಕೇಸ್ ಇರ್ಬೋದು, ಆದರೆ ಇನ್ನು ಸ್ವಲ್ಪ ಹೊತ್ತು ನೋಡ್ತಿರು ನಿನ್ನ ಮೇಲೆ ಎಂಥೆಂಥ ಕೇಸ್ ದಾಖಲಿಸ್ತೀನಿ ಅಂತ. ನೀನು ಜೈಲಿಂದ ಆಚೆ ಬರಲೇಬಾರ್ದು, ಹಾಗೆ ಮಾಡ್ತೀನಿ ಅಂತ ಹೇಳ್ತಾ ತನ್ನ ಕುರ್ಚಿಯಲ್ಲಿ ಬಂದು ಕುಳಿತುಕೊಂಡ. ತನ್ನ ಮುಷ್ಟಿಯಿಂದ ಗೋಡೆಯನ್ನೊಮ್ಮೆ ಗುದ್ದಿದ ಕಿಟ್ಟಿ ಸಾಮ್ರಾಟ್ನನ್ನೇ ದಿಟ್ಟಿಸುತ್ತಿದ್ದ. ಅದೇ ಸಮಯಕ್ಕೆ ಸಾಮ್ರಾಟ್ನ ಬಳಿ ಬಂದ ಕಾನ್ಸ್ಟೇಬಲ್ ಗೋವಿಂದ್, ಸರ್, ಫೋರೆನ್ಸಿಕ್ ಲ್ಯಾಬ್ನಿಂದ ಕಾಲ್ ಬಂದಿತ್ತು. ನೀವು ಹೇಳಿದ ರಿಪೋರ್ಟ್ ರೆಡಿಯಾಗಿದೆಯಂತೆ. ಡಾಕ್ಟರ್ ಅಜಯ್ ಅವರೇ ರಿಪೋರ್ಟ್ ತಗೊಂಡು ಇಲ್ಲಿಗೆ ಬರ್ತಾರಂತೆ ಅಂತ ಹೇಳ್ದ. ಕಾನ್ಸ್ಟೇಬಲ್ ಗೋವಿಂದನ ಮಾತುಗಳು ಮಾದೇವಯ್ಯನಿಗೆ ಆಶ್ಚರ್ಯವನ್ನುಂಟು ಮಾಡಿತ್ತು. ಮಾದೇವಯ್ಯ ಸಾಮ್ರಾಟ್ನ ಬಳಿ, ಸಾಹೇಬ್ರೆ, ಕಾನ್ಸ್ಟೇಬಲ್ ಗೋವಿಂದ್ ಯಾವ ರಿಪೋರ್ಟ್ ಬಗ್ಗೆ ಹೇಳ್ತಿದ್ದಾರೆ? ಫೋರೆನ್ಸಿಕ್ ಲ್ಯಾಬ್ಗೆ ಏನು ಕಳಿಸಿದ್ರಿ? ನನಗೇನು ಅರ್ಥ ಆಗ್ತಿಲ್ಲ. ಆಗಲೇ ಕಿಟ್ಟಿ ಮನೆಯಿಂದ ಬರೋವಾಗ ನಿಮ್ಮ ಮುಖದಲ್ಲಿ ಏನನ್ನೋ ಸಾಧಿಸಿದ ನಗುವಿತ್ತು. ವಿಷಯ ಏನು ಅಂತ ಕೇಳಿದ್ರೆ ಸ್ಟೇಷನ್ಗೆ ಹೋದ್ಮೇಲೆ ಹೇಳ್ತೀನಿ ಅಂತ ಹೇಳಿದ್ರಿ. ಈಗ ನೋಡಿದ್ರೆ ಕಾನ್ಸ್ಟೇಬಲ್ ಗೋವಿಂದ್ ಅವರು ಲ್ಯಾಬ್ ರಿಪೋರ್ಟ್ ಅಂತ ಏನೇನೋ ಹೇಳ್ತಿದ್ದಾರೆ. ಇದೆಲ್ಲ ಏನ್ ಸಾಹೇಬ್ರೆ, ಎಲ್ಲವೂ ಒಗಟು ಒಗಟಾಗಿದೆ, ಅದೇನು ಅಂತ ನನಗೂ ಹೇಳಿ ಅಂತ ಕುತೂಹಲ ತಡೆಯೋದಕ್ಕಾಗ್ತಿಲ್ಲ ಅಂತ ಹೇಳಿ ಕೇಳ್ದ. ಹೇಳ್ತೀನಿ ಮಾದೇವಯ್ಯ, ಎಲ್ಲ ಹೇಳ್ತೀನಿ. ಆ ರಿಪೋರ್ಟ್ ಒಂದು ನನ್ನ ಕೈ ಸೇರ್ಲಿ. ಏನಾದರೂ ನಾನು ಅಂದುಕೊಂಡಂತೆ ಆ ರಿಪೋರ್ಟ್ನಲ್ಲಿ ಇದ್ದರೆ ನಮ್ಮ ಎಲ್ಲ ಸಮಸ್ಯೆಗಳು ನೂರಕ್ಕೆ ನೂರರಷ್ಟು ಬಗೆಹರಿದಂತೆ ಅಂತ ಹೇಳ್ದ. ಸಾಮ್ರಾಟ್ನ ಮಾತಿನಿಂದ ಸಂತಸಗೊಂಡ ಮಾದೇವಯ್ಯ ದೀರ್ಘವಾದ ನಿಟ್ಟುಸಿರನ್ನ ಹೊರಹಾಕುತ್ತಾ, ಅಬ್ಬಾ, ಅಂತೂ ಇಂತೂ ಈ ಕೇಸ್ನಿಂದ ನಮಗೆ ಬಿಡುಗಡೆ ಸಿಗುತ್ತೆ ಅನ್ನಿ. ನನ್ನ ಹೆಂಡತಿ ಅಂತೂ ಈ ಕೇಸ್ ಸಿಕ್ತಾಗಿಂದ ನನಗೆ ಬಿಡುವು ಸಿಕ್ತಿಲ್ಲ ಅಂತ ಬೇಸರ ಮಾಡ್ಕೊಳ್ತಿದ್ಲು. ಆದರೂ ನಾನು ಅವಳಿಗೆ ಬೇಸರ ಆಗಬಾರ್ದು ಅಂತ ಸಮಯ ಆದಾಗಲೆಲ್ಲ ಅವಳನ್ನು ದೇವಸ್ಥಾನ, ಸಿನಿಮಾ ಅಂತ ಕರ್ಕೊಂಡು ಹೋಗಿದ್ದಕ್ಕೆ ಅವಳಿಗೆ ಎಷ್ಟೋ ಸಮಾಧಾನ ಆಗಿತ್ತು. ಇನ್ಮೇಲೆ ಈ ಒತ್ತಡದ ಜೀವನ ಇರೋದಿಲ್ಲ, ಸ್ವಲ್ಪ ಆರಾಮದಲ್ಲಿ ಉಸಿರಾಡ್ಬೋದು ಅಂತ ಹೇಳ್ದ.
ಮಾದೇವಯ್ಯನ ಮಾತಿಗೆ ಮುಗುಳುನಗೆ ಬೀರಿದ ಸಾಮ್ರಾಟ್, ಮಾದೇವಯ್ಯ ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ, ಇಷ್ಟು ಎಕ್ಸೈಟ್ ಆಗಬೇಡಿ, ಇನ್ನೂ ರಿಪೋರ್ಟ್ ಬರಬೇಕು, ಅದರಲ್ಲಿ ಏನಿದೆ ಅಂತ ನೋಡಬೇಕು. ನನ್ನ ಅನುಮಾನ ಹಾಗೂ ರಿಪೋರ್ಟ್ನಲ್ಲಿರೋ ವಿಷಯ ಒಂದೇ ಆಗಿರಬೇಕು, ಆಗ ನೀವು ಅಂದುಕೊಂಡಿದ್ದೆಲ್ಲ ಆಗುತ್ತೆ ಅಂತ ಹೇಳ್ದ. ಅಯ್ಯೋ ಬಿಡಿ ಸಾಹೇಬ್ರೆ, ನೀವು ಅನುಮಾನ ಪಡ್ತಿದ್ದೀರಾ ಅಂದರೆ ನಿಮ್ಮ ಊಹೆ ಸರಿಯಾಗಿಯೇ ಇರುತ್ತೆ ಅಂತ ಹೇಳ್ದ ಮಾದೇವಯ್ಯ, ಅದೆಲ್ಲ ಸರಿ ಸಾಹೇಬ್ರೆ, ಈಗ ಡಾಕ್ಟರ್ ತರ್ತಿರೋ ರಿಪೋರ್ಟ್ ಯಾವುದು ಅಂತ ಹೇಳೇ ಇಲ್ವಲ್ಲ, ಮತ್ತೆ ಕಿಟ್ಟಿ ಮನೆಯಲ್ಲಿ ಅಷ್ಟೊತ್ತು ನೀವು ಏನು ಮಾಡ್ತಿದ್ರಿ ಅಂತಾನೂ ಹೇಳಿಲ್ಲ, ಈಗಲಾದ್ರೂ ಹೇಳಿ ಸಾಹೇಬ್ರೆ ಅಂತ ಕೇಳ್ದ. ಸಾಮ್ರಾಟ್ ಏನನ್ನೋ ಹೇಳಲು ಬಾಯಿ ತೆರೆಯುವಷ್ಟರಲ್ಲಿ ಡಾಕ್ಟರ್ ಅಜಯ್ ಠಾಣೆಯ ಒಳಗೆ ಬಂದಿದ್ದ. ಆತನನ್ನ ಬರಮಾಡಿಕೊಂಡ ಸಾಮ್ರಾಟ್, ಗುಡ್ ನೂನ್ ಡಾಕ್ಟರ್, ನಮ್ಮ ಪಿ ಸಿ ಹೇಳಿದ್ರು ನೀವು ಬರ್ತಿದ್ದೀರಾ ಅಂತ, ರಿಪೋರ್ಟ್ ರೆಡಿಯಾಗಿದೆ ಅಂತೆ ಹೌದಾ ಅಂತ ಕೇಳ್ದ. ಪ್ರತಿಯಾಗಿ ಡಾಕ್ಟರ್ ಅಜಯ್ ಕೂಡ ಸಾಮ್ರಾಟ್ನಿಗೆ ಶುಭಾಶಯನ ತಿಳಿಸುತ್ತಾ, ಹೌದು ಇನ್ಸ್ಪೆಕ್ಟರ್, ರಿಪೋರ್ಟ್ ರೆಡಿ ಇದೆ, ತಗೊಳ್ಳಿ ಅಂತ ಹೇಳಿ ತನ್ನ ಕೈಯಲ್ಲಿದ್ದ ಲಕೋಟೆಯನ್ನು ಸಾಮ್ರಾಟ್ನಿಗೆ ಕೊಡುತ್ತಾ, ಇನ್ಸ್ಪೆಕ್ಟರ್, ನಿಮ್ಮ ಗೆಸ್ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟಾಗಿ ಇತ್ತು. ನೀವು ಲ್ಯಾಬ್ಗೆ ಕಳುಹಿಸಿದ್ದ ವಸ್ತುವಿನ ಮೇಲಿದ್ದ ಬೆರಳಚ್ಚು ಹಾಗೂ ವಿಸ್ಮಯ ಎಸ್ಟೇಟ್ನ ನಾಯಿಯ ಶವದ ಮೇಲಿದ್ದ ಇನ್ನೊಬ್ಬ ವ್ಯಕ್ತಿಯ ಬೆರಳಚ್ಚು ಕೂಡ ಒಂದೇ ಅನ್ನೋದು ಸಾಬೀತಾಗಿದೆ ಅಂತ ಹೇಳ್ದ. ವಿಷಯ ಕೇಳಿದ ಸಾಮ್ರಾಟ್ ಸಂತೋಷದಿಂದ, ಕೊನೆಗೂ ರಹಸ್ಯ ಬಯಲಾಗೋ ಕಾಲ ಬಂದೇ ಬಿಡ್ತು, ಇನ್ನೇನಿದ್ರೂ ಆ ವ್ಯಕ್ತಿಯನ್ನು ವಿಚಾರಣೆ ಮಾಡಿ ಅವರ ಬಾಯಿಂದಲೇ ಸತ್ಯವನ್ನ ಹೊರತೆಗೆಸುವುದೊಂದೇ ನಮ್ಮ ಮುಂದಿನ ಗುರಿ ಅಂದವನು, doctor thank you so much, ನಿಮ್ಮಿಂದ ಇನ್ನೂ ಒಂದು ಕೆಲಸ ಆಗಬೇಕಿದೆ ಅಂತ ಒಂದು ಮುಖ್ಯವಾದ ಕೆಲಸವನ್ನು ಡಾಕ್ಟರ್ ಅಜಯ್ಗೆ ಒಪ್ಪಿಸಿದ್ದ. ಡಾಕ್ಟರ್ ಅಜಯ್ ಕೂಡಲೇ ತಮ್ಮ ಲ್ಯಾಬ್ಗೆ ಕರೆ ಮಾಡಿ ತನಗೆ ಬೇಕಾದ ವಸ್ತುಗಳನ್ನೆಲ್ಲ ತರಿಸಿಕೊಂಡವನು ಆ ಕ್ಷಣವೇ ಸಾಮ್ರಾಟ್ ಹೇಳಿದ ಕೆಲಸವನ್ನ ಮಾಡಿ ಮುಗಿಸಿದ್ದ. ಡಾಕ್ಟರ್ ಅಜಯ್ನ ಕಾರ್ಯವೈಖರಿಯನ್ನ ಕಂಡು ಬೆರಗಾದ ಸಾಮ್ರಾಟ್, ಡಾಕ್ಟರ್ ನೀವು ಇಷ್ಟು ಬೇಗ ಈ ಕೆಲಸ ಮುಗಿಸ್ತೀರಾ ಅಂತ ಅಂದ್ಕೊಂಡಿರಲಿಲ್ಲ ಅಂತ ಮತ್ತೊಮ್ಮೆ ಅವನಿಗೆ ಧನ್ಯವಾದ ಹೇಳಿದಾಗ, ಇನ್ಸ್ಪೆಕ್ಟರ್ ಇದು ನನ್ನ ಕರ್ತವ್ಯ, ನನ್ನಿಂದ ಯಾವಾಗ ಏನು ಹೆಲ್ಪ್ ಬೇಕಿದ್ರೂ ಕೇಳಿ, ನಾನು ಸದಾ ಸಿದ್ಧ, ಈಗ ನೀವು ಪರ್ಮಿಷನ್ ಕೊಟ್ಟರೆ ನಾನು ಹೊರಡ್ತೀನಿ ಅಂದಾಗ ಸಾಮ್ರಾಟ್ ಆತನನ್ನು ಬೀಳ್ಕೊಟ್ಟ. ಆ ಕ್ಷಣ ಸಾಮ್ರಾಟ್ನ ತಲೆಯಲ್ಲಿ ಬೇರೆಯದ್ದೇ ಯೋಚನೆ ಸುಳಿದಾಡುತ್ತಿದ್ರೆ ಮಾದೇವಯ್ಯ ಮಾತ್ರ ಡಾಕ್ಟರ್ ಅಜಯ್ ಹೋದ ದಿಕ್ಕನ್ನೇ ದಿಟ್ಟಿಸುತ್ತಾ ನಿಂತಿದ್ದ. ಇಷ್ಟೆಲ್ಲ ಆದರೂ ಅವನಿಗೆ ಯಾವ ವಿಷಯವೂ ಅರ್ಥವಾಗಲಿಲ್ಲ. ಆತನ ಮನದ ಗೊಂದಲವನ್ನ ಸಾಮ್ರಾಟ್ ಚೆನ್ನಾಗಿಯೇ ಅರ್ಥೈಸಿಕೊಂಡಿದ್ದ. ಮಾದೇವಯ್ಯನನ್ನ ಬಳಿ ಕರೆದವನು, ಮಾದೇವಯ್ಯ, ನಿಮ್ಮ ಮನಸ್ಸಲ್ಲಿ ಏನು ನಡೀತಿದೆ ಅಂತ ನಂಗೆ ಚೆನ್ನಾಗಿ ಗೊತ್ತು. ಡಾಕ್ಟರ್ ಅಜಯ್ ತಂದುಕೊಟ್ಟೋ ರಿಪೋರ್ಟ್ ಯಾವುದು, ನಾನು ಯಾವ ವಸ್ತುವನ್ನ ಲ್ಯಾಬ್ಗೆ ಕಳಿಸಿದ್ದೆ, ನಾನು ಯಾಕೆ ಈಗ ಡಾಕ್ಟರ್ ಅಜಯ್ ಅವರಿಂದ ಈ ಕೆಲಸ ಮಾಡಿಸ್ದೆ, ನಾನು ಕಿಟ್ಟಿ ಮನೆಯಲ್ಲಿ ಅಷ್ಟು ಹೊತ್ತು ಏನು ಮಾಡ್ತಿದ್ದೆ, ಇದೇ ತಾನೇ ನಿಮ್ಮ ಗೊಂದಲಕ್ಕೆ ಕಾರಣ.
ನಿಮ್ಮ ಎಲ್ಲ ಗೊಂದಲವನ್ನು ನಾನು ಬಗೆಹರಿಸ್ತೀನಿ ಅನ್ನುತ್ತಾ, ಮಾದೇವಯ್ಯ, ನಾನು ಆಗಲೇ ಹೇಳಿದ್ನಲ್ಲ, ನನ್ನ ಊಹೆ ಸರಿಯಾಗಿದ್ದರೆ ಅಲ್ಲಿಗೆ ಎಲ್ಲ ಸಾಲ್ವ್ ಆದ ಹಾಗೆ ಅಂತ. ಹೌದು ಮಾದೇವಯ್ಯ, ನನ್ನ ಅನುಮಾನ ಸರಿಯಾಗೇ ಇತ್ತು. ಅಂದಹಾಗೆ ಇದು ಯಾವ ರಿಪೋರ್ಟ್ ಅಂತ ಕೇಳಿದೆ ಅಲ್ವಾ? ತಗೊಳ್ಳಿ, ನೀವೇ ನೋಡಿ, ನಿಮ್ಮ ಎಲ್ಲ ಪ್ರಶ್ನೆಯ ಗೊಂದಲಗಳಿಗೂ ಇದರಲ್ಲೇ ಉತ್ತರ ಇದೆ ಅಂತ ಹೇಳಿದವನು ತನ್ನ ಕೈಯಲ್ಲಿದ್ದ ರಿಪೋರ್ಟನ್ನು ಮಾದೇವಯ್ಯನ ಕೈಗೆ ನೀಡಿದ್ದ. ರಿಪೋರ್ಟ್ನಲ್ಲಿ ದಾಖಲಾದ ವಿಷಯವನ್ನ ನೋಡಿದ ಮಾದೇವಯ್ಯ ಒಂದು ಕ್ಷಣ ತನ್ನ ಕಣ್ಣುಗಳನ್ನು ತಾನೇ ನಂಬದಾಗಿದ್ದ. ಆಶ್ಚರ್ಯದಿಂದ ಸಾಮ್ರಾಟ್ನ ಬಳಿ, ಸಾಹೇಬ್ರೆ, ಇದ್ರಲ್ಲಿರುವುದೆಲ್ಲ ನಿಜ ಅಂತ ನನಗೆ ಈಗಲೂ ನಂಬೋದಕ್ಕೆ ಆಗ್ತಿಲ್ಲ. ಇದೆಲ್ಲ ಹೇಗೆ ಸಾಧ್ಯ? ಈ ರೀತಿ ಆಗಿರ್ಬೋದು ಅಂತ ನಾನು ಊಹೆ ಕೂಡ ಮಾಡಿರಲಿಲ್ಲ ಅಂತ ಹೇಳ್ದ. ಹೌದು ಮಾದೇವಯ್ಯ, ಇದೇ ಸತ್ಯ. ಆದರೆ ಹೀಗೆಲ್ಲ ಆಗೋದಕ್ಕೆ ಮುಖ್ಯ ಕಾರಣ ಏನು ಅನ್ನೋದನ್ನು ಇದಕ್ಕೆ ಸಂಬಂಧಪಟ್ಟವರಿಂದಲೇ ಬಾಯಿ ಬಿಡಿಸ್ಬೇಕು. ಆ ಕೆಲಸನೂ ನಾನು ಖಂಡಿತ ಮಾಡೇ ಮಾಡ್ತೀನಿ. ಹಾಗೆ ಆಗಲೇ ಕೇಳಿದ್ರಲ್ಲ ನನ್ನ ಸಂತೋಷಕ್ಕೆ ಕಾರಣ ಏನು ಅಂತ ಅಂದವನು, ಇದನ್ನು ನೋಡಿ ನಿಮಗೆ ಗೊತ್ತಾಗುತ್ತೆ ಅಂತ ಹೇಳಿ ತನ್ನ ಬಳಿ ಇದ್ದ ವಸ್ತುಗಳನ್ನೆಲ್ಲ ಮಾದೇವಯ್ಯನ ಮುಂದೆ ಇಟ್ಟಿದ್ದ. ಸಾಮ್ರಾಟ್ ನೀಡಿದ ರಿಪೋರ್ಟನ್ನು ಓದಿದ ಮಾದೇವಯ್ಯನಿಗೆ ಎಷ್ಟು ಆಘಾತವಾಗಿತ್ತೋ, ಈಗ ಸಾಮ್ರಾಟ್ ತೋರಿಸಿದ ವಸ್ತುಗಳನ್ನು ನೋಡಿದವನಿಗೆ ಅದರ ದುಪ್ಪಟ್ಟು ಆಘಾತವಾಗಿತ್ತು. ಕೆಲ ಸಮಯದ ನಂತರ ಸಂಭಾಳಿಸಿಕೊಂಡವನು, ಅಬ್ಬಾ, ಏನು ಸಾಹೇಬ್ರೆ ಇದೆಲ್ಲ ಒಂದಕ್ಕೊಂದು ಹೇಗೆ ಲಿಂಕ್ ಆಗಿದೆ? ಈಗಲೂ ನನಗೆ ಇದೆಲ್ಲ ಒಂದು ಕನಸಾಗಿ ಕಾಣ್ತಿದೆ. ಅಲ್ಲ ಸಾಹೇಬ್ರೆ, ಒಂದು ತಿಂಗಳಿಂದ ಬಗೆಹರಿಸೋದಕ್ಕೆ ಒದ್ದಾಡ್ತಿದ್ದ ಈ ಕೇಸ್ನ ಬರೀ ಎರಡೇ ಎರಡು ದಿನದಲ್ಲಿ ಬಗೆಹರಿಸಿದ್ರಲ್ಲ, ನೀವು ನಿಜಕ್ಕೂ ಗ್ರೇಟ್ ಅಂತ ಸಾಮ್ರಾಟ್ನನ್ನ ಹೊಗಳುತ್ತಿರುವಾಗಲೇ ಠಾಣೆಯ ಮತ್ತೊಬ್ಬ ಕಾನ್ಸ್ಟೇಬಲ್ ಸುಮಾರು ಹದಿನೇಳು ಹದಿನೆಂಟು ವಯಸ್ಸಿನ ಅಪರಿಚಿತ ಹುಡುಗನೊಂದಿಗೆ ಒಳಗೆ ಬಂದಿದ್ದ. ಮಾದೇವಯ್ಯ, ನಮ್ಮ ಪಿ ಸಿ ಯಾರನ್ನೋ ಕರ್ಕೊಂಡು ಬಂದಿರೋ ಹಾಗಿದೆ, ಅದೇನು ವಿಷಯ ಅಂತ ವಿಚಾರಿಸಿ ಅಂತ ಸಾಮ್ರಾಟ್ ಹೇಳಿದಾಗ ಮಾಧವಯ್ಯ ಪಿ ಸಿ ಬಳಿ ಹೋಗಿ ವಿಚಾರಿಸಬೇಕು ಅನ್ನೋ ಅಷ್ಟರಲ್ಲಿ ಸಾಮ್ರಾಟ್ನ ಬಳಿ ಬಂದ ಕಾನ್ಸ್ಟೇಬಲ್ ಗೋವಿಂದ್, ಸಾರ್, ಬಂದಿರೋದು ಯಾರು ಅಂತ ನಂಗೊತ್ತು. ಆ ದಿನ ವಿಸ್ಮಯ ಎಸ್ಟೇಟ್ನ ವಾಚ್ಮ್ಯಾನ್ ಸಂದೇಶ್ ಅವರ ಫೋನ್ಗೆ ಒಂದು ಫೇಕ್ ಕಾಲ್ ಬಂದಿತ್ತು ಅಂತ ಆ ನಂಬರ್ನ ಟ್ರೇಸ್ ಮಾಡೋದಕ್ಕೆ ಹೇಳಿದ್ರಲ್ಲ, ಆ ನಂಬರ್ ಓನರ್ ಇವನೇ. ಡಾಕ್ಟರ್ ಅಜಯ್ ಅವರು ಕಾಲ್ ಮಾಡೋದಕ್ಕಿಂತ ಮೊದಲು ಮೊಬೈಲ್ ಸರ್ವಿಸ್ ಪ್ರೊವೈಡರ್ನಿಂದ ಕಾಲ್ ಬಂದಿತ್ತು. ಅವರೇ ಈ ಬಗ್ಗೆ ನನಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದು. ನಾನೇ ಖುದ್ದಾಗಿ ಅಲ್ಲಿಗೆ ಹೋಗೋಣ ಅಂದ್ಕೊಂಡೆ. ಆದರೆ ಸ್ಟೇಷನ್ನಲ್ಲಿ ನೀವು ಹೆಡ್ ಕಾನ್ಸ್ಟೇಬಲ್ ಇಬ್ಬರು ಇರಲಿಲ್ವಲ್ಲ, ನಾನು ಕೂಡ ಹೊರಗೋದ್ರೆ ಕಷ್ಟ ಆಗ್ಬೋದು ಅಂದ್ಕೊಂಡು ನಮ್ಮ ಪಿ ಸಿಯನ್ನು ಅಲ್ಲಿಗೆ ಕಳಿಸಿದ್ದೆ. ಈ ವಿಷಯ ಆಗಲೇ ಹೇಳಬೇಕು ಅಂದ್ಕೊಂಡಿದ್ದೆ, ಆದರೆ ಅದೇ ಟೈಮ್ಗೆ ಡಾಕ್ಟರ್ ಕಾಲ್ ಬಂದಿದ್ದರಿಂದ ಈ ವಿಷಯ ಹೇಳೋದಕ್ಕೆ ಮರ್ತೋಯ್ತು, ಸಾರಿ ಸರ್ ಅಂತ ಹೇಳ್ದ.
Oh I see, it's okay Govind, ಆದರೂ ಒಳ್ಳೆ ಕೆಲಸನೇ ಮಾಡಿದ್ದೀರಾ ಅಂತ ಹೇಳಿದ ಸಾಮ್ರಾಟ್, ರೀ ಮಾದೇವಯ್ಯ, ಅವನನ್ನು ಎಳ್ಕೊಂಡು ಬನ್ರಿ ಅಂತ ಹೇಳುತ್ತಿದ್ದಂತೆ ಮಾದೇವಯ್ಯ ಆ ಅಪರಿಚಿತ ವ್ಯಕ್ತಿಯನ್ನ ಸಾಮ್ರಾಟ್ನ ಮುಂದೆ ತಂದು ನಿಲ್ಲಿಸಿದ್ದ. ಬಡಕಲು ದೇಹ, ಅಲ್ಲಲ್ಲಿ ಹರಿದ ಬಟ್ಟೆಯನ್ನು ತೊಟ್ಟಿದ್ದ ಆ ಹುಡುಗ ತನ್ನ ಬತ್ತಿ ಹೋದ ಕಣ್ಣುಗಳಿಂದ ಸಾಮ್ರಾಟ್ನನ್ನೇ ನೋಡುತ್ತಾ ಭಯದಿಂದ, ಸಾರ್, ನನಗೇನು ಗೊತ್ತಿಲ್ಲ, ನಿಮ್ಮವರು ಸುಮ್ಮನೆ ನನ್ನನ್ನು ಎಳ್ಕೊಂಡು ಬಂದಿದ್ದಾರೆ, ನಾನು ಏನು ತಪ್ಪು ಮಾಡಿಲ್ಲ, ದಯವಿಟ್ಟು ನನ್ನನ್ನು ಬಿಟ್ಬಿಡಿ ಸಾರ್ ಅಂತ ಅಂಗಲಾಚಿದ್ದ. ಕಾನ್ಸ್ಟೇಬಲ್ ಠಾಣೆಗೆ ಎಳೆದುಕೊಂಡು ತಂದಿರುವ ವ್ಯಕ್ತಿ ತನ್ನ ತಪ್ಪನ್ನು ಒಪ್ಪಿಕೊಳ್ಳುವನೇ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ. ಸ್ನೇಹಿತರೆ, ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ನಮ್ಮೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.